ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಹಿಮ್ಮಾವು ಕೈಗಾರಿಕಾ ಪ್ರದೇಶದಲ್ಲಿ ಸರ್ಕಾರವು ಫಿಲಂ ಸಿಟಿ ಮಾಡಲು ಈ ಭಾಗದಲ್ಲಿ ಸಾವಿರಾರು ಎಕರೆ ಭೂಮಿಯನ್ನು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿಗಳಿಂದ ಪಡೆದುಕೊಂಡಿದ್ದು, ಈ ಭಾಗಕ್ಕೆ ಸೇರಿರುವ ಇಮ್ಮಾವು, ಅಡಕನಹಳ್ಳಿ, ಹುಳಿಮಾವು ಹಾಗೂ ಸುತ್ತಮುತ್ತಲ ಗ್ರಾಮಗಳ ರೈತರು ಐವತ್ತು ಅರವತ್ತು ವರ್ಷಗಳಿಂದ ಸರ್ಕಾರಿ ಭೂಮಿಗಳನ್ನು ಉಳುಮೆ ಮಾಡಿಕೊಂಡು ಬರುತ್ತಿದ್ದು ಅವರಿಗೆ ಯಾವುದೇ ರೀತಿಯ ಪರಿಹಾರವನ್ನು ನೀಡಿಲ್ಲ. ಈ ಬಗ್ಗೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಹಾಗೂ ಸರ್ಕಾರವು ಒಂದು ವಾರದೊಳಗೆ ರೈತರ ಬೇಡಿಕೆಗಳಿಗೆ ಸ್ಪಂದಿಸದಿದ್ದರೆ ಫಿಲಂ ಸಿಟಿ ಅಭಿವೃದ್ಧಿ ಕಾಮಗಾರಿಯನ್ನು ಮಾಡಲು ಬಿಡುವುದಿಲ್ಲ ಎಂದು ತಿಳಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಸಿದ್ದಪ್ಪ, ಹೆಜ್ಜಿಗೆ ಪ್ರಕಾಶ್ ಸೇರಿದಂತೆ ಗ್ರಾಮದ ನೂರಾರು ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ದುಡ್ಡನ್ನ ಬಡ ಬಗ್ಗರಿಗೆ ಕೊಡಿ ಅಂತ ಅದು ಸರ್ಕಾರ ನೀತಿಗಳು, ಸೋಷಿಯಲ್ ಜಸ್ಟಿಸ್ ಮಾಡಲಿ. ಈಗ ನಾವು ಒತ್ತಾಯ ಇರೋದು ಒಂದು, ನಮ್ಮ ನೀವು ಬೇರೆಯವ್ರು ಯಾರು ಕೊಟ್ಟಿದ್ರೋ ಬಿಟ್ಟಿದ್ರೋ ನಮಗ್ ಗೊತ್ತಿಲ್ಲ, ನಮಗ್ ಲೀಸ್ಟ್ ಕೊಡಿ, ನಮ್ಮ ಗ್ರಾಮದವ್ರು ಸಿಕ್ಕಿಲ್ಲ, ಯಾರು ಸಿಕ್ಕಿಲ್ಲ ಅವ್ರಿಗೆ ಪರಿಹಾರ ಕೊಡಿ, ಮತ್ತೆ ಯಾರು ಮಾಡ್ತಾ ಇದ್ರು ಅವ್ರಿಗೆ ಕೆಲಸ ಕೊಡಿ. ಕೆಲಸ ಕೊಡಕ್ಕೆ ಸರ್ಕಾರದ ಆದೇಶ ಆಗುತ್ತೆ. ಇದು ನಮ್ಮ ಮೂಲ ಉದ್ದೇಶ. ಇನ್ನು ಬೇರೆ ಬೇರೆ ಮಾಹಿತಿ ಕೊಡೋದು ಅವೆಲ್ಲ ಡಿ ಸಿ ಅವರು ಮೀಟಿಂಗ್ ಕರೆದಾಗ ಮಾತಾಡೋಣ. ಮತ್ತೆ ಈಗ ನೀವೇನ್ ಹೇಳ್ತೀರಿ, ಈ ಜಾಗ ಅದಕ್ಕೆ ಬರೋದು, ನೀವೇನ್ ಹೇಳೋದು ಕಾನೂನಾತ್ಮಕವಾಗಿ ಕೆ ಡಿ ಬಿ ಅವರು ವಾರ್ತಾ ಇಲಾಖೆಗೆ ಅದೆಲ್ಲ ಗೊತ್ತಿದೆ. ನೀವು ನಾಲ್ಕೂವರೆ ಲಕ್ಷ ಅನೌನ್ಸ್ ಮಾಡದೇ ಇದ್ರೆ ನಾವು ನಿಮ್ಮನ್ನ ಯಾರು ಕೇಳ್ತಿದ್ರು? ನೀವೆಲ್ಲ ನೀವು ಆದೇಶ ಮಾಡಿ ಕೊಟ್ಟು ನೀವು ನಿಜವಾಗ ಮಾಡಿದ್ದೀರಾ? ಅಥವಾ ಗ್ರಾಮ ಪಂಚಾಯತಿಗೆ ಬಂದು ಇಮ್ಮವ್ಗೋ ಎಲ್ಲರನ್ನು ಕರೆಸಿ ಅಥವಾ form number fifty two D ಕೊಟ್ರೆ ನೀವು ಮಾಹಿತಿ ನನಗೆ ಗೊತ್ತಿಲ್ಲ, ನಮ್ಗೆ ಅನ್ಯಾಯ ಆಗಿದೆ ಅಂತ ನಾವು ಕುಂತಿರ್ತಕ್ಕಂಥದ್ದು. ಈಗ ನೀವು ಹೇಳಿದ್ದೀರಿ, ಈಗ ನಾವು ನಮ್ಮ ಇವರ ಅಭಿಪ್ರಾಯ ಏನು, ನಮಗೆ ಫಸ್ಟು ಮಾಹಿತಿ ಕೊಡಲಿ, ಆಮೇಲೆ ನಾವು ಚರ್ಚೆ ಮಾಡಿ ಆ ಜಿಲ್ಲಾಡಳಿತಕ್ಕೆ ಸ್ಪಂದಿಸೋಣ, ಅಲ್ಲಿ ಏನು ಹೇಳ್ತಾರೆ ಕೇಳೋಣ ಅಂತ ಇದ್ದೀವಿ. ಈಗ ನೀವು ಲಾ ಅಂಡ್ ಆರ್ಡರ್ ದೃಷ್ಟಿಯಿಂದ ಈಗ ಎಸ್ ಸಿ ಮಾದೇವ್ರು ಮಾತಾಡಿದ್ರು, ನನ್ನ ಮಾತಾಡಿದ್ರು, ನಾನು ಎಂಟನೇ ತಾರೀಕು ಬರ್ತೀನಪ್ಪ, ಅದೇನಿದೆ ಅದನ್ನು ಕೂತು ಚರ್ಚೆ ಮಾಡೋಣ, ಯಾರು ಅನ್ಯಾಯ ಆಗಿದೆ ಸರಿಪಡಿಸೋಣ ಅಂತ ಅವರೇ ಮಾಡಿದ್ರು, ನಾವು ಮಾತಾಡಿದ್ರು. ಈಗ ಎಷ್ಟು ಒಂದು ಬರೋ ಒಂದು ಹತ್ತು ನಿಮಿಷ ಅಂತ ಮಾತಾಡಿದ್ರು. ಇವೆಲ್ಲವೂ ಕೂಡ ಯಾವುದೇ ಒಂದು ಹೋರಾಟ ನಾನಾಗಲಿ ನೀವಾಗಲಿ ಒಂದು ಕಟ್ಟ ಕಡೆ ವ್ಯಕ್ತಿಗೆ ಅನ್ಯಾಯಕ್ಕೆ ಅವಕಾಶ ಕೊಡಬಾರ್ದು. ನಿಮ್ಮ ಗಾದೆ ಹೇಳ್ತಾರಲ್ಲ, ನೂರು ಜನಕ್ಕೆ ಅರವತ್ತು ಆಗ್ಬಾರ್ದು ಅನ್ನೋದು ಇದೆಯಲ್ಲ, ಆ ಥರ ನಾವೇನು ಇಲ್ಲಿ ತಹಸೀಲ್ದಾರ್ ವಿರುದ್ಧನೋ ನಿಮ್ಮ ವಿರುದ್ಧ ಕೂತಿಲ್ಲ. ಅವ್ರಿಗೆ ನಮಗಿಂತ ನಿಮಗಿಂತ ಜಾಸ್ತಿ ಜವಾಬ್ದಾರಿ ಅವ್ರಿಗಿದೆ. ಯಾರ್ಯಾರು ತಪ್ಪು ಮಾಡಿ ಶಿಕ್ಷೆ ಅನುಭವಿಸ್ಲಿ, ನಾವ್ಯಾರನ್ನೂ ಇದು ಮಾಡಲ್ಲ. ಯಾವ ತಪ್ಪು ಮಾಡಿದ್ರೆ ಅವ್ರಿಗೂ ಶಿಕ್ಷೆ. ಈಗ ಆಯ್ತಲ್ಲ ಮೊನ್ನೆ ಬೆಂಗಳೂರು ಗಲಾಟೆ ಮಾಡಿಲ್ಲ ಸರ್ಕಾರ, ಇಲ್ಲಿ ಏನು ಹುಡುಗಾಟಲ್ಲ, ಹದಿನೆಂಟು ಕೋಟಿ ರೂಪಾಯಿ. ಇವತ್ತು ಎರಡೆರಡು ಲಕ್ಷ ಮೂರು ಮೂರು ಲಕ್ಷಕ್ಕೆ ಪ್ರಾಣ ಬಿಟ್ಕೋತಾರೆ ಜನ. ಎರಡು ಲಕ್ಷಕ್ಕೆ ಪ್ರಾಣ ತಗೊಳ್ಳೋದಿದ್ದಾರೆ, ಮಾನ ಮರ್ಯಾದೆಗೆ ಹಂಚ್ಕೊಂಡು ಸಾಯೋರು ಇದ್ದಾರೆ, ಇವೆಲ್ಲ ಇದೆ ಸರ್. ಅದರಿಂದ ಈಗ ನೀವು ಕೇಳ್ತಕ್ಕಂಥದ್ದು, ಡಿ ಸಿ ಅವರು ಒಂದು ವಾರ ಟೈಮ್ ಕೇಳಿದ್ದಾರೆ, ಅಲ್ಲಿವರೆಗೆ ನಮ್ಗೆ ಅವಕಾಶ ಮಾಡಿಕೊಡಿ, ಮತ್ತೆ ಕೆಲಸ ಮಾಡಲಿ ಅಂತ ಹೇಳಿದ್ದೀರಿ. ನಮಗೊಂದು ಐದು ನಿಮಿಷ ನಮ್ಗೆ ಟೈಮ್ ಕೊಡಿ, ನಾವೆಲ್ಲ ಚರ್ಚೆ ಮಾಡಿ ನಿಮ್ಗೆ ತಿಳಿಸ್ತೀವಿ.
ಏನಾಗುತ್ತೆ, ಕಾಂಪೌಂಡ್ ಕೆಲಸ ಏನು ಎರಡು ದಿವಸದಲ್ಲಿ ಮೂರು ದಿವಸದಲ್ಲಿ ಮುಗಿಯಲ್ಲ ಇದು.
ಆಯ್ತು ಆಯ್ತು ಸರ್, ಈಗ ನಾವ್ ಹೇಳಿದ್ದೀರಿ ನಾವು ಡೆಮೋಕ್ರಸಿ ಸಿಸ್ಟಮ್ಲೇ ಮಾಡ್ಬೇಕು. ಈಗ ನಾನು ಹೇಳ್ಬಿಟ್ಟ ತಕ್ಷಣ ಅನೌನ್ಸ್ ಮಾಡಕ್ ಆಗಲ್ಲ. ಒಂದ್ ಹತ್ತು ನಿಮಿಷ ನಮ್ಗೆ ಟೈಮ್ ಕೊಡಿ, ನಾವು ಮಾತಾಡ್ಬಿಟ್ಟು ನಿಮ್ಗೆ ಇಲ್ಲೇ ತಿಳಿಸ್ತೀವಿ. ಮಾತನಾಡಿದ್ದೀರಿ, ನಾವು ಕೂಡ ಹೋರಾಟದಲ್ಲಿ ಭಾಗಿಯಾಗಿ ಅವ್ರ ಅಭಿಪ್ರಾಯವನ್ನು ಕೂಡ ಕೇಳಿದ್ದೀವಿ. ಈಗ ನಮ್ಮ ಈಗ ನೀವು ಏಳು ದಿವಸ ಅಂತ ಹೇಳಿದ್ದೀರಿ, ಇವತ್ತು ಗುರುವಾರ, ಶುಕ್ರವಾರ, ನೆಕ್ಸ್ಟ್ ಶುಕ್ರವಾರ ಒಳಗಡೆ ಕಂಪಲ್ಸರಿ ಮೀಟಿಂಗು ಹಾಕಬೇಕು. ಮತ್ತು ಇಲ್ಲಿ ಯಾವ್ಯಾವ ರೈ ಅಲ್ಲಿ ನೀವು ಐದು ಜನ ಬನ್ನಿ ಮೂರು ಜನ ಬನ್ನಿ ಅಂದ್ರೆ ಆಗಲ್ಲ. ಯಾಕಂದ್ರೆ ಸುತ್ತಮುತ್ತ ಗ್ರಾಮದ ರೈತರುಗಳು ಎಲ್ಲರಿಂದ ನೂರು ಜನ ಆಗ್ಬೋದು, ನೂರೈವತ್ತು ಜನ ಆಗ್ಬೋದು. ಅದು ಎಲ್ಲಿ ಅಕಾಮಡೇಷನ್ ಇರ್ತದೆ ಅಲ್ಲಿ ನೀವು ಅರೇಂಜ್ ಮಾಡಬೇಕು. ಸುಮ್ಮನೆ ಇಬ್ಬರು ಬನ್ನಿ ಮೂರು ಜನ ಬನ್ನಿ ಅನ್ನೋದ್ರೆ ಅದು ಗೊಂದಲ ಆಗುತ್ತೆ. ಬರಲಿ, ನಾವೇ ಅವ್ರ ಪರವಾಗಿ ಮಾತಾಡ್ತೀವಿ. ಈಗೇನು ಸಭೆಯಲ್ಲಿ ಗೌರವವಾಗಿ ಮತ್ತು ನಡ್ಕೋತೀವಿ ಅಲ್ಲಿ ನಡ್ಕೋತೀವಿ. ಅದಕ್ಕೆ ತಾವು ಸಿದ್ಧತೆ ಮಾಡ್ಕೋಬೇಕು. ಒಂದು ಹೇಳೋದು ಏನು ತೀರ್ಮಾನ ಅಂದರೆ, ಒಂದು ಏಳು ದಿವಸ ಟೈಮ್ ಕೊಡೋಣ. ಆ ಟೈಮ್ ಕೊಟ್ಟು ಡಿ ಸಿ ಅವ್ರ ಮೀಟಿಂಗ್ ಕರೆದು ಸಂಬಂಧಪಟ್ಟದ್ದು ಏನು ಚರ್ಚೆ ಆಗುತ್ತೆ ಅಲ್ಲಿ ಮಾಹಿತಿ ಕೊಡೋಂಥದ್ದು, ಯಾರ್ಯಾರು ಕೊಟ್ಟಿದ್ದಾರೆ ಯಾರಿಗಿಲ್ಲ ಅಂತ ನಾವು ಲೀಸ್ಟ್ ಕೊಡ್ತೀವಿ. ಅದು ಒಂದು ಪಾರ್ಟು. ಇನ್ನೊಂದು, ನಾವು ಇಲ್ಲೇ ಶಾಂತಿಯುತವಾಗಿ ಇರ್ತೀವಿ, ನಾವೇನು ಟೆಂಟಿ ಬಿಚ್ಚಾಕಲ್ಲ. ನಿಮ್ಮ ಕೆಲಸಕ್ಕೆ ನಾವೇನು ಅಡ್ಡಿಪಡಿಸಲ್ಲ. ಆ ಕಡೆಯಿಂದ ಮಾಡ್ಕೊಂಬರಲಿ, ಆ ಕಡೆಯಿಂದ ಮಾಡ್ಕೊಂಬರಲಿ. ನಮ್ಮ ಶಾಮಿಯಾನ ಇರ್ತದೆ, ಡೈಲಿ ಒಬ್ಬರು ಇಬ್ಬರು ಐದು ಜನ ಬಂದು ಕುಂತ್ಕೊಳ್ತಾರೆ. ತೀರ್ಮಾನ ಆಗೋವರೆಗೆ ನಮ್ಮ ಶಾಮಿಯಾನ ಇಲ್ಲೇ ಕಾಯಮವಾಗಿ ಧರಣಿ ನಡೀತದೆ, ಮುಂದುವರಿತದೆ. ಇದು ನಮ್ಮ ಸಭೆಯ ತೀರ್ಮಾನ.
ಡಿ ಸಿ ಸರ್ಗೆ ಇದ್ರ ಬಗ್ಗೆ ಮಾಹಿತಿ ಹೇಳ್ತೀವಿ. ಎಕ್ಸಾಕ್ಟ್ ಡೇಟು ಸಾಹೇಬ್ರ ಅವೈಲಬಿಲಿಟಿಯಲ್ಲಿ ಶುಕ್ರವಾರ ಒಳಗಡೆ ಅಂತ ಹೇಳಿದರು. ಅದೇ ಟೈಮಲ್ಲಿ ಒಂದು ಫಿಕ್ಸ್ ಮಾಡ್ಕೊಂಡು ಹದಿಮೂರು ಹದಿನಾಲ್ಕು ಒಳಗಡೆ ಒಂದು ಡೇಟ್ನ ಹೇಳಿ, ಆ, ಇಲ್ಲೇನು ಹೇಳಿದ್ದೀರಾ ಕಾಮಗಾರಿ ಅದು ಆ ಕಡೆಯಿಂದ ಮಾಡ್ಕೊಂಡು ಕಂಟಿನ್ಯೂ. Thank you.
ಮಾತಾಡಿ ಸರ್, ಮುಂದೆ ಹೋಗಿ.
ಎಲ್ಲ ಸಹಕರಿಸಿದಿರಿ, ಒಂದೇ ಹೋಗೋಣ ಇಬ್ರು ಅಂತ ಹೇಳ್ಬಿಡಿ.
ಎಲ್ಲ ಮುಖಂಡರಿಗೆ ನಮಸ್ಕಾರಗಳು ಮತ್ತೆ ಎಲ್ಲ ಪ್ರತಿಭಟನಾ ನಿರತರಿಗೆ ನಮಸ್ಕಾರಗಳು. ಏನು ಆ, ಅಭಿಪ್ರಾಯವನ್ನ ಕೊಟ್ಟಿದ್ದೀರಿ, ಅದನ್ನ ನಾವು ಕೂಡ ನಮ್ಮ ಮೇಲಾಧಿಕಾರಿಗಳಿಗೆ ಅದನ್ನ ಮೆಸೇಜ್ ಅನ್ನ ತಿಳಿಸ್ತೀವಿ. ತಾವು ಏನ್ ಹೇಳಿದ್ರಿ ಅದನ್ನ ನಮ್ಮ ಎಸ್ ಪಿ ಸಾಹೇಬ್ರು ಇರ್ಬೋದು ಮತ್ತೆ ಅಡಿಷನಲ್ ಎಸ್ ಪಿ ಸಾಹೇಬ್ರು ಇರ್ಬೋದು, ಅವ್ರಿಗೂ ಕೂಡ ಗಮನಕ್ಕೆ ತರ್ತೇವೆ. ಅದನ್ನ ತಿಳಿಸಿ ಮುಂದಿನ ಇದನ್ನ ತಿಳಿಸ್ತೀವಿ. ನಮಸ್ಕಾರ.
ಈಗ ನಾವು ಆಮೇಲೆ ಇನ್ನೊಂದು ಸರ್, ಏಳನೇ ತಾರೀಕು ನೀವು ಸುಗ್ಗ ಕರೆದು ಮಾಡಲಿಲ್ಲ ಅಂದ್ರೆ ಅವತ್ತಿಂದ ಯಾವುದೇ ಕಾರಣಕ್ಕೂ ಕಾಮಗಾರಿಗಳನ್ನ ಯಾವ ಕಾರಣಕ್ಕೂ ಮಾಡಿಸ್ಕೊಡಲ್ಲ, ಅದಂತೂ ಫೈನಲ್. ಆಯ್ತು
ಆದಷ್ಟು
ಸಿ ಎಂ
ಬಿಡಿ, ಆಯ್ತು ಬಿಡಿ, ಪ್ರೆಸ್ ಮೀಟ್ ಮಾಡೋಣ, ಸಮಾಜಕ್ಕೆ ತರೋಣ, ಮಾತಾಡೋಣ, ಬೇರೆ
ಬೇಗ ಮಾಡಿ, ಬೇಗ ಮಾಡಿಸಿ ಸರ್.
ಸಿ ಎಂ ಅವರ ಹತ್ರಕ್ಕೆ ಇಡೀ ಎಲ್ಲ ಊರುಗಳಿಂದ ನಿಯೋಗ ಕರ್ಕೊಂಡು ಎಲ್ಲ
ವಿಚಾರ ಇರ್ಲಿ ಇರ್ಲಿ. ಆಯ್ತು ಸರ್. ಏನು ಇವತ್ತು ನಮ್ಮ ಧರಣಿ ಸ್ಥಳಕ್ಕೆ ತಾಲೂಕು ದಂಡಾಧಿಕಾರಿಗಳು, ಡಿ ವೈ ಎಸ್ ಪಿ ಅವರು ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯವರು ಎಲ್ಲರೂ ಕೂಡ ಬಂದು ಸರ್ಕಾರದ ಏನೇನು ಡಿ ಸಿ ಅವರು ಮಾತನಾಡಿದ್ದಾರೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ನಾವು ಕೂಡ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಒಂದು ವಾರ ಗಡುವು ಕೊಟ್ಟು ಆ ವಾರದೊಳಗಡೆ ಜಿಲ್ಲಾಧಿಕಾರಿಗಳು ಮೀಟಿಂಗ್ ಕರೆದು ನಮ್ಗೆ ಯಾರು ನ್ಯಾಯ ಸಿಕ್ಕಿಲ್ಲ ಅವ್ರು ಕೊಡಬೇಕು, ಮತ್ತೆ ಪ್ರತಿಯೊಂದು ಲಿಸ್ಟ್ ಕೊಡಬೇಕು ಅನ್ನೋದನ್ನ ಒತ್ತಾಯ ಇದೆ. ಅಲ್ಲಿವರೆಗೆ ಈ ಶಾಮಿಯಾನದಲ್ಲಿ ಡೈಲಿ ರೈತರು ಬಂದು ನಾಲ್ಕು ಜನ ಐದು ಜನ ಕುಂತು ಆ ಧರಣಿಯನ್ನ ಮುಂದುವರಿಸೋಣ. ಮತ್ತೆ ನಮ್ಮ ಈ ಹೋರಾಟಕ್ಕೆ ಬಂದು ಸಹಕಾರ ನೀಡಿದಂತ ದಂಡಾಧಿಕಾರಿ ಮತ್ತು ಡಿ ಎಸ್ ಪಿ ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತಾ ಘೋಷಣೆ ಮುಖಾಂತರ ಇವತ್ತಿನ ಪ್ರತಿಭಟನೆ ಸಭೆಯನ್ನ ಮುಗಿಸೋಣ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತ ಮಹಿಳೆಯರಿಗೆ.
ಆಗ್ಬೋದು, ಜಿ ಆಗ್ಬೋದು, ಕೊಟ್ಟಿರೋದು ಸರ್ಕಾರದ ದುಡ್ಡು, ತಗೊಂಡಿರೋರು ರೈತ. ನಾವು ಆ ರೈತರ ಖಾಸಗಿ ವಿವರಗಳನ್ನು ಕೇಳಿಲ್ಲ. How can you say it is personal personal details, Mister Tahsildar? How can you say this is personal details? ನಾವು ನನ್ನ ಇಲ್ಲಿ ಯಾರು ಕೂಡ ಅವರ ಖಾಸಗಿ ಮಾಹಿತಿಯನ್ನು ಕೇಳಿಯೇ ಇಲ್ಲ. ಸರ್ಕಾರ ಪರಿಹಾರ ಕೊಟ್ಟಿದೆ, ರೈತರಿಗೆ ಕೊಟ್ಟಿರೋದು ಪರಿಹಾರ ಅಂತ. ಪರಿಹಾರ ಪಡೆದಿರುವ ರೈತರ ಪಟ್ಟಿ ಕೇಳಿರೋದು.
ಅಡ್ರೆಸ್ ಕೇಳಿದ್ದಾರೆ. ಅಡ್ರೆಸ್
ಅಡ್ರೆಸ್ ಅದು ಪರ್ಸನಲ್ ಹೇಗಾಗುತ್ತೆ ನಿಮಗೆ?
ಅಡ್ರೆಸ್ ಪರ್ಸನಲ್ ಆಗುತ್ತೆ.
ಒಂದ್ ನಿಮಿಷ, ನಿಮ್ಗೆ ಇನ್ನ ಇದನ್ನ ಹೇಳಲಿಲ್ಲ ನಾನು, ಇದನ್ನ ಹೇಳಬಾರ್ದು ಅಂತ ಇದ್ದೆ ಈ ಕ್ಷಣದವರೆಗೂ. ನೀವು ಮತ್ತೆ ಈಗ ಉತ್ತರ ಕೊಟ್ಟಿದ್ರಿಂದ ಹೇಳ್ತಾ ಇದ್ದೀನಿ. ಮಾಹಿತಿ ಹಕ್ಕು ಕಾಯ್ದೆಗೆ ಹಾಕಿ ನಿಮ್ಮನ್ನ ಅಲ್ಲಿಗೆ ಕರೆಸಿ ನಿಮ್ಗೆ ಅಲ್ಲಿಂದಲೂ ಉತ್ತರ ಹೇಳಿಸ್ಬಹುದು. ಅದನ್ನ ಮಾಡಕ್ ಗೊತ್ತಿದೆ ನಮ್ಗೆ. ಅದನ್ನ ಮಾಡಬಾರದು ಅಂತ ನಿಮ್ಮದೇ ಹಂತದಲ್ಲಿ ಡಿ ಸಿ ಅವರು ಕೂಡ ಬೆಳಗ್ಗೆ ಬಸವರಾಜ್ ಅವರು ಹೇಳಿದ್ದಾರೆ, ನೀವು ಕೊಡಬೇಕು. ಸರ್ಕಾರ ಕೊಡುವ ಪರಿಹಾರವನ್ನು ಯಾವ್ದಾದ್ರು ಮನೆಯ ಅವ್ರಿಗೆ ಗಂಡ್ಮಕ್ಳೆಷ್ಟು ಹೆಣ್ಮಕ್ಳೆಷ್ಟು ಅಂತ ಹೇಳ್ತಾ ಇಲ್ವಾ ಖಾಸಗಿ ಅನ್ನಕ್ಕೆ? ಆ This is mere a common sense, Mister Tahsildar. ಹೇಗೆ ಇದನ್ನೆಲ್ಲ ಈ ರೀತಿ ಹೆಂಗ್ ನಿರ್ವಹಿಸ್ತೀರಿ ಸರ್ ನೀವು? ಬಹಳ ಕೆಟ್ಟದ್ದು ಒಂದು. ಎರಡನೇದು, ಫಿಲ್ಮ್ ಸಿಟಿ ಇದು ಯಾವುದೇ ಇದಕ್ಕೆ ಒಳಪಡದ ಜಾಗ ಅಂತ ಹೇಳ್ತೀರಿ. ಈ ಇಷ್ಟು ಪ್ರದೇಶ ಸಾವಿರದ ಒಟ್ಟು ಸಾವಿರದ ಐದ್ನೂರು ಆರ್ನೂರು ಎಕರೆ ಇಷ್ಟು ಇಡೀ ಪ್ರದೇಶದ ಗೋಮಾಳ, ಸರ್ಕಾರಿ ಗೋಮಾಳ, ಆಮೇಲೆ ಎಂತ ಅದು ಗೋಸಾಯಿ ಮಠ, ಅದು ಭೂಮಿ ಆಸ್ತಿ, ಇದನ್ನು ಕನಿಷ್ಠ ಅಂದ್ರೆ ಒಂದು ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಒಂದು ನಾಲ್ಕು ತಲೆಮಾರಿಂದ ಈ ಸುತ್ತಲ ಅಷ್ಟು ಹಳ್ಳಿಗಳವರು ಇಮ್ಮಾವು ಇಮ್ಮಾವನು ಇಮ್ಮಾವು ಉಂಡಿ, ಅಡಕನಹಳ್ಳಿ ಉಂಡಿ ಹಿಡಿದು ಸೊಳ್ಳೆಪುರ, ಕುಂಬ್ರಳ್ಳಿ ಮಠದವರೆಗೆ ಎಲ್ಲಾ ಹಳ್ಳಿಗಳ ಭೂರಹಿತರು ಇದನ್ನ ವ್ಯವಸಾಯ ಮಾಡ್ಕೊಂಡಿದ್ದಾರೆ. ಆ ವ್ಯವಸಾಯ ಮಾಡ್ಕೊಂಡಿದ್ದ ರೈ ಭೂರಹಿತ ರೈತರಿಗೆ ಸ್ವಾತಂತ್ರ್ಯ ನಂತರದಲ್ಲಿ ಆ ಸಂಬಂಧಪಟ್ಟ ರೈತರು ಅರ್ಜಿ ಹಾಕೊಳ್ಳಿ ಹಾಕೊಳ್ಳದೆ ಇರಲಿ, ಅವ್ರಿಗೆ ಆ ಭೂಮಿಯ ಒಡೆತನದ ಹಕ್ಕನ್ನು ಅವ್ರಿಗೆ ಸಾಗುವಳಿ ಚೀಟಿನ ಪಟ್ಟಾನೋ ರೆವಿನ್ಯೂ ಇದನ್ನ ಕೊಡಬೇಕಾಗಿದ್ದು ಇಲ್ಲಿಯ ತಾಲೂಕು ಆಡಳಿತದ ಕರ್ತವ್ಯ ಆಗಿತ್ತು. ಅದರಲ್ಲಿ ಅವರು ಇಷ್ಟು ವರ್ಷಗಳ ಕಾಲ ವಿಫಲರಾಗಿದ್ದಾರೆ. ಹಾಗಿದ್ದಾಗ ಅವ್ರದಲ್ಲ ತಪ್ಪು. Rules are made to help people. This is a, ಇದನ್ನ ಏನ್ ಹೇಳ್ತೇವೆ ನಾವು? ಕಲ್ಯಾಣ ರಾಜ್ಯ ಅಂತ ಕರಿತೇವೆ. ಪ್ರಜಾಪ್ರಭುತ್ವದ ಉದ್ದೇಶ ಈಗಿನ ಸರ್ಕಾರವೇ ಸಂವಿಧಾನದ ಆಶಯಗಳನ್ನ ಬಿತ್ತರ್ಸಕ್ಕೋಸ್ಕರನೇ ಕೋಟ್ಯಾಂತರ hundreds of crores has been spent on this. ನೀವು ಅವರ ಹಕ್ಕುಗಳನ್ನೇ ಅವ್ರಿಗೆ ಕೊಡಮಾಡ್ದೇನೆ ಎಪ್ಪತ್ತಾರು ಎಪ್ಪತ್ತೇಳು ವರ್ಷ ಆಗೋಗಿದ್ದು, ಈಗ ಅವರೆಲ್ಲರೂ ನಾವು ಇಲ್ಲಿ ಭೂಮಿ ಮಾಡ್ತಿದ್ವಿ, ನಮ್ಗೆಲ್ರಿಗೂ ನಮ್ಮ ಇದ್ರ ಪ್ರಕಾರ ಕೊಡ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಸಂಬಂಧ ಕೊಡಲ್ಲ, ಅದು ಖಾಸಗಿ ಆಸ್ತಿ ಅಂತ ಹೇಳ್ತೀರಲ್ಲ, ಖಾಸಗಿ ಮಾಹಿತಿ ಅಂತ. ಇದು ಎರಡೂ ತಪ್ಪು. ಇದಿಷ್ಟು ನಮ್ಮ ಅಭಿಪ್ರಾಯ. ಅವರೆಲ್ಲರಿಗೂ ಆ ಮಾಹಿತಿ ಕೊಡೋದಕ್ಕೆ ಯಾವುದೇ ನಿರ್ಬಂಧಗಳು ಇರೋದಿಲ್ಲ ಯಾವುದೇ ಸೆಕ್ಷನ್ ಪ್ರಕಾರ. ಮತ್ತು ಹೀಗೆ ಮಾಡಿಲ್ಲ ಅಂದ್ರೆ ಅದನ್ನ ಪಡ್ಕೊಳ್ಳೋದಕ್ಕೆ ಅವರು ಅರ್ಹರಾಗಿದ್ದಾರೆ. ಈ ದೇಶದ ಜನರು ಇಲ್ಲಿ ಈ ಈ ಭೂಮಿಯನ್ನ ಕೃಷಿಗೆ ಆಬಾದ್ ಮಾಡಿರೋ ರೈತರು. ಆ ಬಗೆಗೆ ಕಾನೂನನ್ನ ಯಾರಿಗೋಸ್ಕರ ಯಾತಕ್ಕೋಸ್ಕರ ಮಾಡಲಾಗಿದೆ ಅನ್ನೋ ಮೂಲ ಆಶಯಕ್ಕೆ ಹೋದಾಗ ಯಾರು ಮಾಡಿಲ್ಲ, ಯಾಕೆ ಮಾಡಿಲ್ಲ ಅನ್ನೋ ಪ್ರಶ್ನೆ ಉದ್ಭವಿಸಿ ಅದನ್ನ ಆದಷ್ಟು ಬೇಗನೆ ಮಾಡ್ಕೊಡ್ಬೇಕು ಅನ್ನೋದು ನಿಮ್ ಗಮನಕ್ಕೆ ಬರುತ್ತೆ. If you are taught to taught not to give their rights to them only, then it you are right. If you are not taught to that, if you are taught to execute the constitutional.